ನ್ಯಾಯಬೆಲೆ ಅಂಗಡಿಯಲ್ಲಿ 100ಕ್ಕೆ 100 ಸತ್ಯವಂತರಂತ ನಾವು ಹೇಳ್ತಾ ಇಲ್ಲ. ಎಲ್ಲೋ 1-2% ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಾ ಇರ್ಬೋದು. ಆದರೆ ಈಗೇನು ಮೊನ್ನೆ ನಿಮ್ಮ ಗುರುಮಠಕಲ್ದಲ್ಲಿ 2 ಸಲ ಆಗಲಿ ಮತ್ತು ಶಾಪುರದಲ್ಲಿ ಸಿಕ್ಕಂಥವು ಮಂತ್ರಿಗಳು ಕೂಡ ಹೇಳಿದ್ರು, ಶರಣಬಸಪ್ಪ ದರ್ಶನಾಪುರ್ ತಾವು ದೊಡ್ಡ ಸ್ಥಾನದಲ್ಲಿದ್ದು ಕೂಡ ಆ ರೀತಿ ಆ ಮಾತು ಆಡ್ಬಾರ್ದು. ನಾವು ಕಳ್ಳರ ಅಂತೇನು ಬಿಂಬಿಸ್ಲಕ್ಕೈತದ, ನಾವು ಕಳ್ಳರಲ್ಲ. GPS ಕೂಡಿಸ್ತೀವಿ ಅಂತಂದ್ರು ಇಲ್ಲಿವರೆಗೆ ಹಣನೂ ಬಿಡುಗಡೆ ಇಲ್ಲ, GPS ಕೂಡ. ನಾನು ಯಾದಗಿರಿ ಜಿಲ್ಲಾ ಕಲ್ಯಾಣ ಕರ್ನಾಟಕ ಪಡಿತರ ವಿತರಕರ ಸಂಘದ ಜಿಲ್ಲಾ ಅಧ್ಯಕ್ಷ ಹಾಗೂ ರಾಜ್ಯ ಕಾರ್ಯಕಾರಿ ಸಮಿತಿಯ ಪ್ರಧಾನ ನಿರ್ದೇಶಕನಾಗಿ ಇದ್ದೇನೆ. ಈ ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕಿನ ಸಗಟು ಮಳಿಗೆಯಿಂದ ನವೆಂಬರ್ ತಿಂಗಳ ಮಾಯ ಪಡಿತರ ಎತ್ತುವಳಿ ಮಾಡದೇ ಇರುವ ಬಗ್ಗೆ ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಣೆ ಸಂಘ ರಾಜ್ಯಾಧ್ಯಕ್ಷರಾದ ಆದೇಶದ ಮೇರೆಗೆ ನಾವು ಯಾದಗಿರಿ ಜಿಲ್ಲಾ ಪಡಿತರ ವಿತರಕ ಸಂಘದ ಒಂದು ಮನವಿ ವಿತರಕರ ಮಾಲೀಕರಿಗೆ ಸರ್ಕಾರ ಕೊಡಬೇಕಾದ ಕಮಿಷನ್ ಅನ್ನು 6 ತಿಂಗಳಿಂದ ಬಿಡುಗಡೆ ಮಾಡಿರುವುದಿಲ್ಲ. ಸರ್ಕಾರಕ್ಕೆ ಹಲವಾರು ಬಾರಿ ವಿತರಕರ ಪರವಾಗಿ ರಾಜ್ಯ ಅಧ್ಯಕ್ಷರು ಮನವಿ ಮಾಡುತ್ತಾ ಬಂದಿದ್ದಾರೆ. ಮಾನ್ಯ ಆಹಾರ ಸಚಿವರಿಗೆ, ಇಲಾಖೆಯ ಕಾರ್ಯದರ್ಶಿಯವರಿಗೆ, ಆಯುಕ್ತರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಜಂಟಿ ನಿರ್ದೇಶಕರುಗಳಿಗೆ ಕೂಡ ಹಲವಾರು ಮನವಿಗಳನ್ನು ಮಾಡಿಕೊಂಡಿದ್ದಾರೆ. ಸರ್ಕಾರ ಹಣ ಬಿಡುಗಡೆ ಮಾಡಿದ್ದೇವೆ ಎಂದು ಹೇಳುತ್ತಾರೆ. ಆಗಸ್ಟ್ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಕಮಿಷನ್ ಅನ್ನು ಆಯಾ ಜಿಲ್ಲಾ ಪಂಚಾಯಿತಿಗೆ ವರ್ಗಾಯಿಸಿದ್ದಾರೆ. ಆದರೆ ನಮ್ಮ ಇಲಾಖೆಯ ಜಂಟಿ ಅಥವಾ ಉಪನಿರ್ದೇಶಕರಿಗೆ ಪತ್ರ ಬರೆದಿಲ್ಲ. ಆದುದರಿಂದ ಹಣ ಬಿಡುಗಡೆಯಾಗಿಯೂ ಪ್ರಯೋಜನವಾಗಿಲ್ಲ. ಮತ್ತು NFSC 4 ತಿಂಗಳ ಕೇಂದ್ರ ಕಮಿಷನ್ ಅಕ್ಕಿಗೆ ಮಾತ್ರ ಬಿಡುಗಡೆಯಾಗಿದೆ. ರಾಗಿ ಜೋಳಕ್ಕೆ ಬಿಡುಗಡೆಯಾಗಿದ್ದು ಅದು ಕೂಡ ಪೆಂಡಿಂಗ್ ಆಗಿದೆ. ಆದುದರಿಂದ ಸದ್ಯಕ್ಕೆ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಕಮಿಷನ್ ಹಣ ಕೈ ಸೇರುವುದಿಲ್ಲ. ಅದರ ಫಲವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಾನ್ಯ ಶ್ರೀ ಕೃಷ್ಣಪ್ಪನವರು ಮೈಸೂರಿನಲ್ಲಿ ಮುಖ್ಯಮಂತ್ರಿ ಅವರನ್ನು ಭೇಟಿಯಾಗಿ ಮನವಿ ಮಾಡಿದ್ದಾರೆ ಮತ್ತು ಬೆಂಗಳೂರಿಗೆ ಬಂದು ಮಾನ್ಯ ಸಚಿವರಾದ ಮುನಿಯಪ್ಪನವರನ್ನು, ಅವರ ಆಪ್ತ ಕಾರ್ಯದರ್ಶಿಯವರನ್ನು ಹಾಗೂ ಆಯುಕ್ತರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದಾರೆ. ಪದೇ ಪದೇ ನಮ್ಮ ಮನವಿಯನ್ನು ಮನ್ನಿಸದೆ ಶಾಶ್ವತ ಮನೋಭಾವನೆಯನ್ನು ಏನಾಗ್ತಿದೆ ಅಂದರೆ, ನ್ಯಾಯಬೆಲೆ ಅಂಗಡಿಯಲ್ಲಿ 100ಕ್ಕೆ 100 ಸತ್ಯವಂತರಂತ ನಾವು ಹೇಳ್ತಾ ಇಲ್ಲ. ಎಲ್ಲೋ 1-2% ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಾ ಇರ್ಬೋದು. ಆದರೆ ಈಗೇನು ಮೊನ್ನೆ ನಿಮ್ಮ ಗುರುಮಠಕಲ್ದಲ್ಲಿ 2 ಸಲ ಆಗಲಿ ಮತ್ತು ಶಾಪುರದಲ್ಲಿ ಸಿಕ್ಕಂಥವು ಮಂತ್ರಿಗಳು ಕೂಡ ಹೇಳಿದ್ರು, ಶರಣಬಸಪ್ಪ ದರ್ಶನಾಪುರ್ ತಾವು ದೊಡ್ಡ ಸ್ಥಾನದಲ್ಲಿದ್ದು ಕೂಡ ಆ ರೀತಿ ಆ ಮಾತು ಆಡ್ಬಾರ್ದು. ಯಾಕಂತಂದ್ರೆ ನಾವು ಮೊದಲೇನೋ ಮಾಡಿರ್ಬೋದು, ಈಗ ತಮ್ಮ ಬಂದ ಮೇಲೆ ಏನೋ ಅನ್ಯಾಯ ಮಾಡೋದಾಗಲ್ಲ. ಎಲ್ಲೋ ಒಬ್ಬಿಬ್ಬರು 1 kg 2 kg ಕಮ್ಮಿ ಕೊಡ್ತಿರ್ಬೋದು, 100ಕ್ಕೆ ಒಬ್ರು ಇಬ್ಬರು ಕೊಡ್ತಿರ್ಬೋದು. ಆದರೆ ನಾವು ಕಳ್ಳರ ಅಂತೇನು ಬಿಂಬಿಸ್ಲಕ್ಕೈತದ ಸರ್ಕಾರ, ಅದು ಶುದ್ಧ ಸುಳ್ಳು. ಏಕೆಂದರೆ ನಾವು ಹಾಕಿ ಮಾಲ್ಗಳನ್ನು ಹಾಕ್ತೀವಲ್ರಿ, ನಾವು ಹಳ್ಳಿಗಳಾಗಲಿ ಪಟ್ಟಣದಾಗಲಿ ಮಾಲ್ ಮಾರಾಟ ಮಾಡಿದ ಮ್ಯಾಗ ಏನಾಗ್ತದ, ಒಂದಿನ ಆದ್ಗಳೇ ಅವ್ರ ಏನಂತ್ರಿ ನಮ್ಮಂಥವ್ರು ಯಾರೋ ಒಬ್ಬರು ಖರೀದಿ ಮಾಡ್ಲಕ್ಕೆ ಬರ್ತಾರೆ. ಅಲ್ಲಿ ಕಲೆಕ್ಷನ್ ಇಟ್ಕೊಂಡಿರ್ತಾರೆ, ಯಾರಿಗೋ ಫೋನ್ ಮುಖಾಂತರ ಕೇಳ್ತಾರೆ, ನಡೆದಂದ್ಕಡೆ ಬರ್ತಾರೆ. ಮಾಲು ಒಯ್ದಂಥ ಕಾರ್ಡ್ದಾರರು ಹಾಕ್ಲಕೈತಾರೆ. ಹೆಂಗ ಶೇರ್ನ ಹಾಕ್ತಾರ, ಶೇರ್ ಲೆಕ್ಕನ ಹಾಕ್ತಾರ, ಚೀಲದ ಲೆಕ್ಕನ ಕೊಡ್ತಾರೆ. ಅದು ಮಾಡೋದ್ ಮೇಲೆ ಅದು ಎಲ್ಲಿ ಬರ್ತದ, ಎಲ್ಲಿಗೆ ಹೋಗ್ತದೆ, ಅದನ್ನು ತಮಗೂ ಗೊತ್ತಿದೆ. ಎಲ್ಲಿ ಹೋಗ್ಯದ ಏನೇನ ಎಲ್ಲ ಪೇಪರ್ದಾಗ ಇಡೀ ದೇಶ ತುಂಬ ಸುದ್ದಿ ಆಗ್ಯದ. ಆದರೆ ನಾವು ಕಳ್ಳರಲ್ಲ. ಎಲ್ಲೋ ಒಂದು ನಾವು ಒಪ್ಕೊಂತೀವಲ್ಲ, 1 kg 2 kg ಎಲ್ಲೋ ಒಂದು ಸ್ವಲ್ಪ ಜನ ಮಾಡ್ತಿರ್ಬೋದು ಹೊರತಾಗಿ ಇವೆಲ್ಲ ಮಾಡ್ತಕ್ಕಂಥದ್ದೆಲ್ಲ ಈ ಸರ್ಕಾರ 2000 ಫೆಬ್ರವರಿ 29, ಈ ಫೆಬ್ರವರಿಗೆ 2 ವರ್ಷ ಆಯ್ತು ಸರ್.
23.
23ರಾಗ GPS ಕೂಡಿಸ್ರಿ ಅಂತಂದು ನಾವು ಒತ್ತಾಯ ಮಾಡಿದ್ವಿ. ಲಾರಿಗಳಿಗೆ GPS ಕೂಡಿಸ್ರಿ ಅಂದ್ವಿ, ಹಣ ಬಿಡುಗಡೆ ಮಾಡಿವಿ ಅಂತಂದ್ರು ಮುಖ್ಯಮಂತ್ರಿಗಳು. ಹಣ ಬಿಡುಗಡೆ ಮಾಡಿವಿ ಮತ್ತು GPS ಕೂಡಿಸ್ತೀವಿ ಅಂತಂದ್ರು. ಇಲ್ಲಿವರೆಗೆ ಹಣನೂ ಬಿಡುಗಡೆ ಇಲ್ಲ, GPSನು ಕೂಡಿಸಿಲ್ಲ. ಅಲ್ಲ, ಆಮೇಲೆ ಅಲ್ಲಿ ಏನದಂದ್ರೆ ವೇ ಬ್ರಿಡ್ಜ್ ಏನದ ಕರೆಂಟ್ಲಿಂದ ಅಲ್ಲಿಂದೇ ಮಾಡಿ ಕಳಿಸ್ತೀವಿ ಅಂತ ಅದಕ್ಕೂ ಹಣ ಬಿಡುಗಡೆ ಮಾಡಿವಿ ಅಂದ್ರೆ ಅದನ್ನೆಲ್ಲ. ಈಗ ಏನಾಗ್ಲಕತ್ತದ, ಮಾಲ್ ಅಂದ್ರೆ ಗೋದಾಮ್ಲಿಂದ ಮಾಲ್ ಏನು ಕೊಡ್ತಾರ್ರಿ, ಅಲ್ಲಿ ಶಾರ್ಟೇಜ್ ಬರ್ತದೆ. ವೇ ಬ್ರಿಡ್ಜ್ ಮಾಡಿಸ್ಲಕ್ಕೆ ಹೋಗ್ತೀವಲ್ಲ, ಅಲ್ಲಿ ಏನಾಗ ಸ್ವಲ್ಪ ಕಮ್ಮಿ ಹೆಚ್ಚು ಕಮ್ಮಿ ಆಗ್ತದೆ. ಈಗ ಸರ್ಕಾರನೇ ಕುಂತು ಅಧಿಕಾರಿಗಳು ಸರ್ಕಾರ ಸುಮ್ಮನೆ ಹೇಳ್ತಾರೆ ಅಷ್ಟೇ. ಮುಖ್ಯಮಂತ್ರಿ ಹೇಳ್ಬೋದು, ಆಮೇಲೆ ಆಹಾರ ಮಂತ್ರಿ ಹೇಳ್ಬೋದು. ಅದು ಹೇಳಿದ ಪ್ರಕಾರ ಕಾನೂನಿನಾಗ ಜಾರಿ ಆಗವಲ್ದು. ಎಲ್ಲ ಅಧಿಕಾರಿಗಳು ಸ್ವಲ್ಪ ಅದಕ್ಕೆ ಅವ್ರಿಗೆ ಅಡ್ಜಸ್ಟ್ ಇರ್ತದೆ. ನಾವು 100ಕ್ಕೆ 100 ಅಧಿಕಾರಿಗಳು ತಿಂತಾರೆ ಅಂತ ಹೇಳಲ್ಲ, ಎಲ್ಲೋ ಇರ್ತಾರೆ, ಸ್ವಲ್ಪ ಜನ ಇರ್ತಾರೆ ಅಷ್ಟೇ. ತನಿಖಾ ವರದಿ ಇರ್ಬೋದು, ಅದು ಹೇಳ್ತಾರ.
ರಿಪೋರ್ಟ್ ಯಾರು
ಹೇಳಿದ್ರೆ ನಾವು ಕೊಟ್ಟರೆ ಕೊಟ್ಟಿಲ್ಲ ಅಂದಾಗ ಏನದ, ಸುಮ್ಮನೆ ಅದು ತನಿಖಾ ವರದಿ ಏನಾಯ್ತು, ಎಲ್ಲಿಗೆ ಬಂತಾರೆ ಅವ್ರಿಗೆ?
ಕೊಟ್ಟವ್ರು ಹೇಳ್ಯಾರ.
ಸರ್, ಅವ್ರಿಗೆ ಸಣ್ಣ ಜಿಲ್ಲಕ್ಕಿದ್ದವ್ರಿಗೆ ಒಬ್ಬ ಪ್ರಭಾವಿ ನಾಯಕರನ್ನ ಮತ್ತೆ ಗುಲ್ಬರ್ಗಕ್ಕೆ ಹೋಗಿ ಅವ್ರಿಗೆ ಇದು ಕೊಟ್ಟರು, ಅವ್ರಿಗೆ ಸಸ್ಪೆಂಡ್ ಮಾಡಿದ್ರ ಯಾರಂದ್ರೆ ಸರ್ಕಾರದಲ್ಲಿ ಸರ್ ನಾವೇನು ಮಾಡೋದಾಗ್ತದೆ?
ಅದೇ ಯಾಕ?
ನಾವೊಬ್ಬ ಸಾಮಾನ್ಯ ಒಬ್ಬ ಹಳ್ಳಿ ಡೀಲರ್ ಇರ್ಬೋದು, ಪಟ್ಟಣ ಡೀಲರ್ ಇರ್ಬೋದು, ನಾವೇನು ಮಾಡೋದಾಗ್ತದ? ಸರ್ಕಾರದ ಬಲ್ಲಿನೇ ಅದು ಇಲ್ಲ, ಗಂಡಸ್ತಾನ ಅದು ಏನೈತ್ರಿ, ಶಕ್ತಿ ಇಲ್ಲ.
ಆದ್ರೆ ಅವ್ರು ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು ತೆಗೆದ್ರ ಯಾರು ಹಿಂದಿನ DD?
ಯಾರೇ ಅದೇನು ಸಂಬಂಧ ಅಲ್ಲ ಅವ್ರೇನು ಅಲ್ಲ, ಅವ್ರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇವ್ರಿಗೇನು ಸಂಬಂಧ ಇಲ್ಲ.
ಸಚಿವರು ಅಂದ್ರಲ್ಲ ಅದು.
ಸಚಿವರು ಒಂದು 2-3 ತಿಂಗಳಿಂದ ಏನು ಹೇಳಿದ್ರಂದ್ರೆ,
ಅಲ್ಲಲ್ಲ, ಇದಾಯ್ತು. ಅದ್ರಾಗ ಅವ್ರು ಮತ್ತೆ ಅಲ್ಲಿ ಗುಲ್ಬರ್ಗ ಹಾಕಿ ಬಂದ್ರಲ್ಲ.
ಅದು ಯಾರ ಅಕ್ಷರ ಗೊತ್ತಿಲ್ಲ, ಒಟ್ಟು ಪ್ರಭಾವಿ ನಾಯಕರ ಅಕ್ಷರ ಅಂತ ಗೊತ್ತಾಗ್ಯದ. ಯಾರ ಅನ್ನೋದು ನಮಗೆ ಗೊತ್ತು ಏನ್
ಮಿನಿಸ್ಟರ್ ಹೇಳೋವರೆಗೆ ಅವ್ರು ಹಾಕೋದೇ ಅಲ್ಲ. ಮಿನಿಸ್ಟರ್ಗಳು ಹೇಳೋವರೆಗೆ ಯಾರಿಗೆ
ಸರ್, ಅದು ನಮಗೆ ಗೊತ್ತಿಲ್ಲ. ಪ್ರಭಾವಿ ನಾಯಕರ ಅಕ್ಷರ ಅಂತ ಸುದ್ದಿ ಅದ. ಅವ್ರು ಯಾರ ಅಕ್ಷರ ಏನಾರ ಅವ್ರ ಹೆಸರು ನಮಗೆ ಗೊತ್ತಿಲ್ಲ, ನಾವು ಹಿಂಗೆ ಕೇಳಿದ್ದಷ್ಟೇ. ನಮ್ಮ ರಾಜ್ಯಾಧ್ಯಕ್ಷರು ಸ್ಟೇಟ್ಮೆಂಟ್ ಕೊಟ್ಟಾರ, ನಾವಿಲ್ಲ ಈ ರೀತಿ ಏನದಂದ್ರೆ ಹಳ್ಳಿಯಾಗ ಬಂದು ಯಾರ್ಯಾರು ಸೇರುಗಟ್ಲೆ ಚೀಲದ ಗಟ್ಲೆ ತೊಗೊಂಡು ಹೋಗ್ತಾರ, ಅವ್ರು ಹೋಗಿ ಯಾರಿಗ ಕೊಡ್ತಾರೆ, ನಾವು ಯಾರು ಕಳ್ಳರಲ್ಲ ಅವ್ರಿಗೆ.